ದೇವರು ವರವನು ಕೊಟ್ರೆ ನಾ ನಿನ್ನೆ ಕೋರುವೆ ಚೆಲುವೆ. ಹಾ, ನಿಧಿರೆಯ ಒಳಗೂ ನಿನ್ನ ನೆರಳನ್ನೇ ಸೇರುವೆ ಚೆಲುವೆ.
ರಾಕೇಶ್ ಮತ್ತು ಸುಷ್ಮಾ ಅವರು ಜಾನೆಮನ್ ಅಂತ ಒಂದು ಆಲ್ಬಮ್ ಸಾಂಗ್ ಮಾಡ್ತಾ ಇದ್ದಾರೆ. ಸೊ ಇಬ್ಬರು ಒಂದು ಅವರ ಅವರ ಒಂದು ಎಕ್ಸ್ಪೀರಿಯನ್ಸು, ಅವರು ಒಂದು ಅಂದರೆ ಕಷ್ಟ ಸುಖಗಳು ನಿಮ್ಮೆಲ್ಲರಿಗೂ ಕೊಡೋಕ್ಕೆ ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದಾರೆ.
ಹಾಂ ಸರ್. ಹಾಂ ಸರ್, ನಮ್ಮ ಪ್ರಪಂಚ ಅಂತ sir.
ನಮ್ಮ ಪ್ರಪಂಚ ಅಂತ ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನೆಲ್ಲರನ್ನು ನಮ್ಮ ದೊಡ್ಡಬಳ್ಳಾಪುರದವರು, ಅವ್ರಿಗೆಲ್ಲರಿಗೂ ಸಪೋರ್ಟ್ ಮಾಡೋಣ. ಇಂಥ ಯೂತ್ಸ್ನ ಸ್ವಲ್ಪ ಅವರಲ್ಲಿ ಮೈಂಡಲ್ಲಿರೋದು, ಅವರು ಕಷ್ಟಪಟ್ಟಿರೋದು, ಒಬ್ಬೊಬ್ಬರಲ್ಲೇ ಒಂದೊಂದು ಇರುತ್ತೆ ಟ್ಯಾಲೆಂಟು. ಸೊ ಇವರು ಟ್ಯಾಲೆಂಟ್ನ ನೋಡೋಣ 100%. ಯಾಕಂದರೆ ತುಂಬ ಕಷ್ಟಪಟ್ಟು ಒಂದು ಸ್ಟಡಿ ಆಗಿದ್ದಾರೆ, ಈಗ ಸ್ಟೆಬಿಲಿಟಿ ಆಗಿದ್ದಾರೆ. ಸೊ ಅವ್ರನ್ನ ಒಳ್ಳೇದು ಕೊಡ್ತಾರೆ ಡೆಫಿನೆಟ್ ಆಗಿ. ಆ ಚಾನಲ್ನ ನಾವು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ. Okay, thank you, thank you very much.
Thank you so much sir.
Bye.